ಸಿಕ್ತಿಲ್ಲ, ಫ್ರೇಮ್ ಸಿಕ್ತಿಲ್ಲ.
ಇರ್ತಕ್ಕಂಥ ದೊಡ್ಡ ಮಟ್ಟದ ಒಂದು ಮಳೆ ಏನು ಪ್ರಾರಂಭ ಆಗಿದೆ, ಬಹುಶಃ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಮುಖ್ಯಮಂತ್ರಿ ಇದ್ದಾಗಲೂ ಸಹ ಇದೇ ರೀತಿಯಲ್ಲಿ ಕೊಡಗು ಭಾಗ, ಮೂಡಿಗೆರೆ, ಚಿಕ್ಕಮಗಳೂರು ಭಾಗದಲ್ಲಿ, ಸಕಲೇಶಪುರ ಭಾಗದಲ್ಲೂ ಮಳೆ ಆದಂಥದ್ದು ಇವತ್ತು ನನ್ನ ನೆನಪಿನಲ್ಲಿದೆ.
ನೋಡಿ
ಬಹುಶಃ ಎರಡ್ ಸಾವಿರದ ಹದಿನೆಂಟರ ನಂತರ ಈ ರೀತಿಯ ಒಂದು ಮಳೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಈ ವರ್ಷ ಆಗಿದೆ. ಒಂದು ಕಡೆ ನಮಗೆ ಜಲಾಶಯಗಳು ತುಂಬಿದ್ದು ಸ್ವಲ್ಪ ನಮಗೆ ತಮಿಳುನಾಡು ಕರ್ನಾಟಕದ ಏನು ಪ್ರತಿನಿತ್ಯದ ನಮ್ಮ ಸಂಘರ್ಷ ಇದೆಯಲ್ಲ, ಸಂಘರ್ಷಕ್ಕೆ ಒಂದು ವರ್ಷ ವಿರಾಮ ಇವತ್ತು ಜಲಾಶಯಗಳು ತುಂಬುತ್ತಾ ಇರೋದ್ರಿಂದ ದೊರಕಿದೆ. ಆದರೆ ಇನ್ನೊಂದು ಕಡೆ ಈ ಮಳೆಯ ಅನಾಹುತದಿಂದ
ಅಣ್ಣ, ಕ್ಯಾಮ್ರಾ ಮೇಲೆ ಬರಬೇಡ ಮೊಬೈಲು.
ಮೂಲಭೂತ ಸೌಕರ್ಯಗಳ ಮೇಲಾಗಿರ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಒಂದು ಸಮಸ್ಯೆಗಳೇನಿದೆ, ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಬೇಕು ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿನ್ನೆ ನಾನು ಶಿರೂರು ಹೋಗಿದ್ದೆ. ಶಿರೂರಿನಲ್ಲಿ ಇನ್ನೂ ಸಹ ಮಳೆ ಏನಾದರೂ ಮತ್ತೆ ಮುಂದುವರೆದ್ರೆ ಇನ್ನೂ ಸಹ ಲ್ಯಾಂಡ್ ಸ್ಲೈಡ್ ಆಗ್ತಕ್ಕಂಥ ವಾತಾವರಣ ಇದೆ. ಈಗ ಇಲ್ಲೇ ನೀವು ನೋಡ್ತಾ ಇದ್ದೀರಿ ಈ ಪರಿಸ್ಥಿತಿಗಳು ಯಾವ ರೀತಿ ಇದೆ.
ಯಾರಿದು ಅಣ್ಣ? ಯಾರಿದು ಒಂಚೂರು ಹಿಂದೆ?
ನಾನು ಸಕಲೇಶ್ಪುರದಿಂದ ಮುಂದಕ್ಕೆ ಬರ್ತಕ್ಕಂಥ ತಾವುಗಳು ನೋಡ್ತಾ ಬಂದಿದ್ದೀರಿ, ಉದ್ದಕ್ಕೂ ಇದೇ ಸಮಸ್ಯೆಗಳಿದೆ, ಲ್ಯಾಂಡ್ ಸ್ಲೈಡ್ ಆಗ್ತಕ್ಕಂಥದ್ದು.
ಯಾರಿದು? ಶರತಣ್ಣ, ಹಾಂ, ಒಂಚೂರು ಹಿಂದೆ ತರೋ. ನೀವು ಮೂರು ಮುಖ ಬರ್ತದೆ
ಇಲ್ಲಿ ನನಗೆ ಇವತ್ತಿನ ಈ ಒಂದು ಪರಿಸ್ಥಿತಿಯನ್ನ ನೋಡಿದ್ದೇನೆ ನೋಡಿ.
ನಂಗೆ. ಶರತಣ್ಣನ್ ಬರ್ತೈತೆ.
ಇನ್ನೂ ಇಲ್ಲಿ ಪ್ರಶ್ನೆ ಏನು ಅಂದ್ರೆ, ನಮ್ಮ ಇಲ್ಲಿಯ ಒಬ್ಬ ಗುತ್ತಿಗೆದಾರರು ಎಂಟು ವರ್ಷದ ಹಿಂದೆ ಈ ಒಂದು ಯೋಜನೆಯ ಕಾಮಗಾರಿಯ ಗುತ್ತಿಗೆ ಪಡೆದಿದ್ದಾರೆ.
ಶರತಣ್ಣ ಒಂಚೂರು ಹಿಂದೆ, ಶರತಣ್ಣ ಒಂಚೂರು ಹಿಂದೆ. ಅಷ್ಟೇ ಕಾಣ ಬರೋದು. ಶರತಣ್ಣ ಒಂಚೂರು ಹಿಂದೆ ಬನ್ನಿ.
ಎಂಟು ವರ್ಷದಿಂದ ನಿಗದಿತ ಅವಧಿಯಲ್ಲಿ ಕೆಲಸ ಮಾಡದೇ ಇರತಕ್ಕಂಥದ್ದು ಒಂದು ಭಾಗ ಸಾರ್ವಜನಿಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದು, ಎಲ್ಲ ಛತ್ರಿ ಬೇಡ ತೆಗಿರೋಣ ತೊಂದರೆ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಕಳಪೆ ಕಾಮಗಾರಿ. ಇಲ್ಲಿ ಇಂಥ ಒಂದು ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಕೆಲಸ ನಿರ್ವಹಣೆ ಮಾಡಬೇಕಾದ್ರೆ ನಮ್ಮ ಇಂಜಿನಿಯರ್ಸ್ಗಳು ಸಹ ಸ್ವಲ್ಪ ಅವರ ಒಂದು ಪರಿಣಿತಿಯನ್ನ ಇಲ್ಲಿ ಉಪಯೋಗ ಮಾಡಬೇಕಾಗತ್ತೆ. ಇವೆಲ್ಲ ಹುಡುಗಾಟಿಕೆಗೆ ಮಾಡ್ತಕ್ಕಂಥ ಕೆಲಸಗಳಲ್ಲ. ನಾನು ಏನು ಕಣ್ಣಾರೆ ನೋಡಿದ್ದೇನೆ, ನಾನು ಕೇಂದ್ರದ ನಮ್ಮ ಭೂ ಸಾರಿಗೆ ಸಚಿವರ ಹತ್ರನೂ ಚರ್ಚೆ ಮಾಡ್ತೀನಿ.
ನಾನು ಹಿಂದೂ ಕಡೆ ಕಾಣ್ತಿಲ್ಲ ಅವರು.
ಇವೆಲ್ಲ ಇರ್ತಕ್ಕಂಥ ವಿಷಯಗಳ ಮಾಹಿತಿಗಳನ್ನು ಅವ್ರಿಗೆ ಕೊಡ್ತೀನಿ. ಕೊಟ್ಟು ಒಂದು ಸಭೆ ಮಾಡಿ ಅವರನ್ನು ಸಾಧ್ಯವಾದರೆ ಒಂದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥದ್ದಕ್ಕೆ ಮನವಿನೂ ಮಾಡ್ತೀನಿ. ಇದು ಈ ವಿಷಯದಲ್ಲಿ ನಾವು ಸ್ವಲ್ಪ ದೊಡ್ಡ ಮಟ್ಟದ ಒಂದು ವೈಜ್ಞಾನಿಕವಂತ ರೀತಿಯ ಕೆಲಸಗಳಾಗಬೇಕು ನನ್ನ ಅಭಿಪ್ರಾಯದಲ್ಲಿ. ಅದರಿಂದ ಈಗಿನ ಈ ಒಂದು ಸಮಸ್ಯೆಗೆ ಪರಿಹಾರ ನಮ್ಮ ಕೇಂದ್ರ ಸರ್ಕಾರದ ನಮ್ಮ ಗಡ್ಕರಿ ಅವರ ಪಾತ್ರವೂ ಜಾಸ್ತಿ ಇದೆ.
ನನ್ನ ಮೇಲೆ
ಅವರು ಸಹ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಇದನ್ನು ಸೈಂಟಿಫಿಕ್ ವೇನಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಏನು ಸೂಚನೆ ಕೊಡಬೇಕಾಗಿದೆ, ಅದರ ಬಗ್ಗೆ ಅವ್ರ ಜೊತೆ ಚರ್ಚೆನೂ ಮಾಡ್ತೇನೆ. ಜೊತೆಗೆ ನಾನು ರಾಜ್ಯ ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದನ್ನು, ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಸರ್ಕಾರದ ಮಂತ್ರಿಗಳು ಭೇಟಿ ಕೊಡಬೇಕು, ಸ್ಥಳ ಪರಿಶೀಲನೆ ಮಾಡಿ. ಯಾಕೆ ಬಂದ ತಕ್ಷಣ ನಾವು ಬಂದು ಕೆಲಸ ಮಾಡೋದೇನಿಲ್ಲ, ನಾವು ಈ ಭಾಗದ ಜನರಲ್ಲಿ ಒಂದು ಯಾವುದೇ ಒಂದು ಸಮಸ್ಯೆಗಳಾದಾಗ ಅವರಿಗೆ ಮಾನಸಿಕವಾಗಿ ಸ್ಥೈರ್ಯ ತುಂಬತಕ್ಕಂಥದ್ದು ಸರ್ಕಾರಗಳ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ನಾನು ನಿನ್ನೆಯಿಂದ ಏನು ನಿನ್ನೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ದೇನೆ, ಇವತ್ತು ಇಲ್ಲಿ ಬಂದಿದ್ದೇನೆ. ಕೊಡಗುಗೂ ಹೋಗಬೇಕಾಗಿತ್ತು ನಾನು, ಯಾಕೆಂದರೆ ಕೊಡಗಿನಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲೂ ಸಹ ನನಗೆ ನೆನಪಿದೆ, ಕುಶಾಲನಗರದಲ್ಲಿ ಸಾಯಿ ಬಡಾವಣೆ ಅಂತ ಹೇಳಿ ಒಂದು ಬಡಾವಣೆ ಇದೆ. ಬಹುಶಃ ನಿನ್ನೆ ಯದುವೀರವರು ಭೇಟಿ ಕೊಟ್ಟಿದ್ದಾರೆ, ನಿನ್ನೆ ಟಿ ವಿನಲ್ಲಿ ನಾನು ಗಮನಿಸಿದ್ದೆ.
ನಂಗೆ ಅವ್ರ ನನಗೆ ಅವರು
ಅಲ್ಲಿ ಎರಡು ಮೂರು ಅಡಿ ನೀರು ನಿಂತಿದೆ.
ಅಲ್ಲಿ ಅವ್ರಿಗೆ ಫೇಸ್ ಬತ್ತೈತಂತೆ, ಅವ್ರಿಗೆ ಫೇಸ್ ಬತ್ತೈತೆ ಹಂಗೆ ನೋಡಿ
ಹಾರಂಗಿ ಜಲಾಶಯ ತುಂಬಿದ್ದಾಗನೇ ಆ ಕುಶಾಲನಗರದ ಕೆಲವು ಲೋಯರ್ ಏರಿಯಾದಲ್ಲಿ ಮಳೆ ಬರ್ತಕ್ಕಂಥದ್ದು ಹಿನ್ನೆಲೆಯಲ್ಲಿ ನೀರು ನಿಲ್ಲುತ್ತೆ, ಮನೆಗಳಲ್ಲಿ ನೀರು ನುಗ್ಗುತ್ತೆ.
ಹೇಳ್ದೆ ತಾನೆ.
ಕಳೆದ ಬಾರಿ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ನನಗೆ ಈಗಲೂ ನೆನಪಿನಲ್ಲಿ ಇಟ್ಕೊಂಡಿದ್ದೇನೆ. ಆ ಏರಿಯಾದಲ್ಲಿ ಬೆಂಗಳೂರಿನ ಕಾರ್ಪೊರೇಷನ್ನ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳನ್ನು ಮೂರ್ನಾಲ್ಕು ಸಾವಿರ ಜನ ಡೆಪ್ಯೂಟ್ ಮಾಡಿದ್ದೆ. ಡೆಪ್ಯೂಟ್ ಮಾಡಿ ಅವರಿಗೆ ಪ್ರತಿ ಕುಟುಂಬದಲ್ಲಿ ಮನೆಗಳಿಗೆ ನೀರು ನುಗ್ಗಿ ವಸ್ತುಗಳೇನು ಹಾನಿಯಾಗಿತ್ತು, ಐವತ್ತು ಸಾವಿರ ರೂಪಾಯಿಗಳನ್ನು ಸ್ಥಳದಲ್ಲೇ ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾಗ ಪಾಪ ನಮ್ಮ ಸಚಿವರು ಉತ್ತರ ಕನ್ನಡದಲ್ಲಿ ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಯಾರು ಅಲ್ಲಿ ಜಿಲ್ಲಾ ಉಸ್ತುವಾರಿ ವೈದ್ಯ ಹತ್ತು ಲಕ್ಷ ಕೊಟ್ಟಿದ್ದು ನಾವು ಎಲ್ಲೂ ಕೇಳೇ ಇಲ್ಲ, ನಾವು ಮನೆ ಕಟ್ಟ ಬಿದ್ದೋದಂಥವ್ರಿಗೆ ಅಂತ ಅಂದ್ಬಿಟ್ಟು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಬಹುಶಃ ಅವ್ರಿಗೆ ಏನಾದರೂ ಸಮಯ ಸಿಕ್ಕಿದ್ರೆ ಕೊಡಗು ಹೋಗಿ ನನ್ನ ಕಾಲದಲ್ಲಿ ತೆಗೆದುಕೊಂಡ ನಿರ್ಧಾರ ಇದೆಯಲ್ಲ, ಒಂದು ಸಾವಿರ ಮನೆಗಳನ್ನು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಒಂದು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಟ್ಟಿದ್ದೇವೆ. ಅದಕ್ಕೆ ಅದರ ಜೊತೆಗೆ ಐವತ್ತು ಸಾವಿರ ರೂಪಾಯಿ ಅವರಿಗೆ ಪದಾರ್ಥಗಳೇನು ವಸ್ತುಗಳು ನಾಶ ಆಗಿತ್ತು ಅದಕ್ಕೆ ಪರಿಹಾರ ಕೊಟ್ಟಿದ್ದೇವೆ. ಇವತ್ತು ನನ್ನ ಕಣ್ಮುಂದೆ ಇವತ್ತು ಅವ್ರ ಪಾಪ ಗೊತ್ತಿಲ್ಲದೆ ಹೋಗಿ ನೋಡ್ಕೊಂಬರ್ಬೇಕು, ಸಾಧ್ಯವೇ ಇಲ್ಲ ಕೊಡಲಿಕ್ಕೆ, ಯಾರು ಕೊಟ್ಟಿದ್ದಾರೆ ಅಂತ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಸದ್ಯ ಇಲ್ಲಿ ನನಗೆ ಇವತ್ತು ಅಶೋಕ್ ಅವರು ನಮ್ಮ ಜೊತೆಲಿದ್ದಾರೆ, ಇಲ್ಲಿ ಇಬ್ಬರು ಒಟ್ಟಿಗೆ ಬಂದಿದ್ದೇವೆ. ಸದ್ಯ ಇಲ್ಲಿ ನಮ್ಮ ಜಿಲ್ಲಾಡಳಿತ ನಮಗೆ ಸ್ವಲ್ಪ ಎಲ್ಲ ಸೂಕ್ಷ್ಮ ನೋಡಲಿಕ್ಕೆ ಸ್ವಲ್ಪ ಸಹಕಾರ ಕೊಟ್ಟಿದ್ದಾರೆ. ನಿನ್ನೆ ನೀವೆಲ್ಲ ಪಾಪ ಮಾಧ್ಯಮದ ಸ್ನೇಹಿತರು ಒಂದು ಮೂರ್ನಾಲ್ಕು ಕಿಲೋಮೀಟರ್ ಹಿಂದೆನೆ ತಡೆಗೋಡೆ ಇಟ್ಟು ಕುಮಾರಸ್ವಾಮಿ ಬಂದಿದ್ದನ್ನ ಯಾವುದು ಚಿತ್ರೀಕರಣನೇ ಆಗಬಾರದು ಅಂತ ಹೇಳಿ ಡೈರೆಕ್ಷನ್ ಕೊಟ್ಟು ನಿನ್ನೆ ಒಂದು ಅಲ್ಲೊಂದು ಡ್ರಾಮಾ ನಡೀತು. ನಾನು ಯಾರನ್ನೂ ಟೀಕೆ ಮಾಡೋಕೆ ಹೋಗಲಿಲ್ಲ. ಆದ್ರೆ ಒಂದು ಸರ್ಕಾರ ಕೇಳೋದು, ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ಒಂದು ಪರಸ್ಪರ ವಿಶ್ವಾಸದಲ್ಲಿ ಕೆಲಸ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಪಾಪ ಹೇಳಿದ್ದಾರೆ ನಮ್ಮ ಮಂತ್ರಿಗಳು, ನಮ್ಮ ವಸ್ತು ಯಾರು ಅಲ್ಲ ರಾಜಣ್ಣ ಅವ್ರದ್ದು ಬಿಡಿ, ಅವ್ರದ್ದಿರ್ಲಿ, ಅದೇನು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಅಲ್ಲ ಉಪಮುಖ್ಯಮಂತ್ರಿಗಳವರಲ್ಲ, ಮಿಲಿಟ್ರಿ ತರಬೇಕಾಗಿತ್ತು ಅಂದವ್ರೆ.
ಡಿ
ಬಹುಶಃ ಅವ್ರು ಮಿಲಿಟ್ರಿ ಯಾಕೆ ತರ್ಲಿಕ್ಕೆ ಹೇಳಿದ್ದಾರೆ ಅಂದ್ರೆ, ಈ ರಾಜ್ಯದಲ್ಲಿ ದರೋಡೆ ನಡೀತಾ ಇದೆಯಲ್ಲ, ಟೆರರಿಸ್ಟ್ ಆಕ್ಟಿವಿಟಿಗಿಂತಲೂ ದರೋಡೆ ಚೆನ್ನಾಗಿ ನಡೀತಾ ಇದೆ.
ಚೂರು ಹಿಂದೆ ಬರೋಣ ಸ್ವಲ್ಪ ಹಿಂದೆ ಬರೋಣ, ಶರತನ ಜಾಸ್ತಿ ಆಯ್ತು.
ಆ ದರೋಡೆ ನಿಲ್ಲಿಸ್ಲಿಕ್ಕೆ ಮಿಲಿಟರಿ ಅವನು ಕರ್ಕೊಂಬರಕ್ಕೆ ಹೇಳಿದ್ರೆ ಏನೋ ಗೊತ್ತಿಲ್ಲ ನನಗೆ.
ಸರ್, ಡಿಪ್ರೆಷನ್ ಅಲ್ಲಿ ಮಾತಾಡ್ತಾರೆ ಕುಮಾರಸ್ವಾಮಿ ಅವರು ಅಂತ.
ನನಗ ನೋಡಿದ್ರೆ ಹಾಗೆ
ಇಲ್ಲ ಸರ್, ನೀವು ಕಂಪ್ಲೀಟ್
ಹೇಳಿ ಹೇಳಿ ಸರ್,
ಅನ್ನಿಸ್ತದ, ನಾನು ಆ ಥರ ನೋಡಿದ್ರೆ ಅನ್ನಿಸ್ತದ
ನೀವು ಕಂಪ್ಲೀಟ್ ಮಾಡಿ ಕಂಪ್ಲೀಟ್ ಮಾಡಿ ಸರ್.
ಹಿಂದೂ ಕೆಲ್ಕ ಇಲ್ಲಿ ನೋಡಿ, ಹಿಂದೂ ಕೆಲ್ಕ
ಡಿಪ್ರೆಷನ್ ಇದ್ದೀನಿ ಅಂತ. ಇಲ್ಲಿ ನಿನ್ನೆ ದಿನ ಮಿಲಿಟರಿ ತಗೊಂಬರ್ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೇನೆ.
ಶರ್ತನ ಒಂಚೂರಿಂದ ಶರ್ತನ
ಪಾಪ ಮಿಲಿಟರಿನ ತರಬೇಕು ಅಂತ ಯಾಕೆ ಹೇಳಿದ್ರು ಅನ್ನೋದು ನನಗಿನ್ನೂ ಯೋಚನೆ ಮಾಡ್ತಾ ಇದ್ದೆ. ಯಾಕಂದ್ರೆ ರಾಜ್ಯದಲ್ಲಿ ನಡೀತಾ ಇದೆಯಲ್ಲ ಅದೆಲ್ಲ ಆಮೇಲೆ ಹಾಸನದಲ್ಲೇ ಮಾತಾಡೋಣ. ಅದರಿಂದ ಇಲ್ಲಿ ಇವತ್ತು ಸರ್ಕಾರದ ಎನ್ ಡಿ ಆರ್ ಎಫ್ ಯಾರಿಂದ ಬರ್ತಾರೆ? ಎನ್ ಡಿ ಆರ್ ಎಫ್ನವ್ರು ಇಂಥ ಸಂದರ್ಭದಲ್ಲಿ ಬಂದು ಕೆಲಸ ಮಾಡೋದು ಯಾವ ಅಧೀನದಲ್ಲಿದೆ ಇದು ಎನ್ ಡಿ ಆರ್ ಎಫ್? ಇಷ್ಟು ಅರ್ಥ ಮಾಡ್ಕೊಳ್ಳೋದೇ ಇದ್ರೆ ಕರ್ನಾಟಕಕ್ಕೆ ನಾನು ಬರೋದನ್ನೇ ಸಹಿಸಲ್ಲ ಅಂದ್ರೆ ಮತ್ತೆ ನನ್ನಿಂದ ಏನು ನಿರೀಕ್ಷೆ ಮಾಡ್ತಾರೆ? ಬರಲೇಬಾರ್ದು ಅನ್ನೋ ರೀತಿಯಲ್ಲೇ ನೆನೆ ಅವ್ರ ಹೇಳಿಕೆ ಇದೆಯಲ್ಲ, ಕುಮಾರಸ್ವಾಮಿ ಇಲ್ಲಿ ಯಾಕೆ ಬರ್ತಾರೆ ಅಂತ ಹೇಳಿ. ನಾನು ಸ್ಥಳ ಪರಿಶೀಲನೆ ನೋಡೋದು ನನ್ನ ಧರ್ಮ, ಒಬ್ಬ ಜನಪ್ರತಿನಿಧಿಯಾಗಿ. ಮಂಡ್ಯಾಗ ಹೋದ್ರೂ ಬೇಡ ಅಂತಾರೆ ಹೋಗೋದು, ಉತ್ತರ ಕನ್ನಡಕ್ಕೆ ಹೋಗ್ತೀನಿ ಅಂದ್ರೆ ಅಲ್ಲೂ ಬೇಡ ಅಂತಾರೆ. ಸದ್ಯ ಇಲ್ಲಿ ಹಾಸನದವ್ರು ಬರಬೇಡಿ ಅಂತ ಹೇಳಿಲ್ಲ. ಇದೊಂದು ಸತ ಇಲ್ಲೂ
ಏನ್ ಏನ್ ಕಾರಣ ಇರ್ಬೋದು?
ಬರ್ರೇ
ಹಾ ಇದೇನ ಅವ್ರನ್ನೇ ಕೇಳಬೇಕು.
ಏನ್ ಕಾರಣ ಇರ್ಬೋದು ಕುಮಾರಸ್ವಾಮಿ?
ನಾನು ಅವ್ರದ್ದು ಏನೋ ಅವ್ರು ನಾನು ಬರ್ತೀನಿ ಅಂದ್ರೆ ಕರ್ನಾಟಕಕ್ಕೆ ಬಹುಶಃ ಅವ್ರ ಕೈ ಕಾಲು ನಡುಗುತ್ತೆ ಅಂತ ಕಾಣಿಸ್ತದೆ.
ಹಣ ಜಾಸ್ತಿ ಆಯ್ತು.
ಸರ್, ಈಗ ಈಗ ಕೇಂದ್ರ ಕೇಂದ್ರದ
ಸರ್ ಈಗ ಸರ್ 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 ರಸ್ತೆ ನೋಡಿದ್ರಿ, ನೈಂಟಿ ಡಿಗ್ರಿ ಕಟ್ ಆಗಿದೆ ಎಲ್ಲ ಕಡೆ, ಸುಮಾರು ಕಡೆ ರಸ್ತೆ.
ಅದಕ್ಕೆ ವೈಜ್ಞಾನಿಕವಾಗಿ ತಪ್ಪಾಗಿದೆ ಇದು. ಎಂಥವ್ರಿಗೂ ಇದರ ತಾಂತ್ರಿಕತೆ ಇಲ್ಲದೆ ಇರತಕ್ಕಂಥವ್ರಿಗೂ, ಅದರ ಬಗ್ಗೆ ಅದರ ಅನುಭವ ಇಲ್ಲದೆ ಇರತಕ್ಕಂಥವ್ರಿಗೂ ಇಲ್ಲಿ ಅರ್ಥ ಆಗ್ತದೆ. ಅದರಿಂದ ಇವತ್ತು ಗಡ್ಕರಿ ಅವರ ಗಮನಕ್ಕೆ ತರ್ತೇನೆ. ಗಡ್ಕರಿ ಅವರ ಗಮನಕ್ಕೆ ತಂದು ಇಲ್ಲಿ ಯಾವ ರೀತಿ ಕೆಲಸ ನಡೀತದೆ ಒಂದ್ಸಲ ಅವರು ಸ್ಥಳ ಪರಿಶೀಲನೆ ಮಾಡತಕ್ಕಂಥದ್ದು, ಅಲ್ಲಿ ಕೇಂದ್ರದ ಹಿರಿಯ ಅಧಿಕಾರಿಗಳನ್ನು ಕರ್ಕೊಂಬಂದು ಇಲ್ಲಿ ಕೆಲಸ ನಡೆ ಒಂದ್ಸಲ ಏನ್ ನಡೀತಾ ಇದೆ ಅಂತಕ್ಕಂಥದ್ದು ನೋಡಬೇಕು ಅಂತಕ್ಕಂಥದ್ದು ಮನವಿ ಮಾಡ್ತಾರೆ.
ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸರ್ ಮೂರು ಹಂತದಲ್ಲಿ ಪರಿಹಾರನು ಕೊಡ್ತಾ ಇದ್ರು. ಮನೆ ಕಳ್ಕೊಂಡ್ರು ಒಂದು ಹಂತ, ಜೊತೆಗೆ ಸಂಪೂರ್ಣ ಮನೆ ಹಾಳಾದ್ರೆ ಒಂದು ಹಂತ. ಈ ಎಲ್ಲಾ ಪರಿಹಾರಗಳನ್ನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈಗ ಕಡಿತ ಮಾಡಿದ್ದಾರೆ ಅಂತ.
ಭಾಗಶಃ ಹಾನಿಗೆ.
ಐದ್ ಲಕ್ಷದ್ದು, ಮೂರ್ ಲಕ್ಷದ್ದು
ಹಿಂದೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಮೂರು ಹಂತಗಳಲ್ಲಿ, ಅಂದ್ರೆ ಒಂದು ಲಕ್ಷ ಪ್ರಾರಂಭಿಕ ಹಂತದಲ್ಲಿ ಫೌಂಡೇಶನ್ ಹಾಕ್ಲಿಕ್ಕೆ, ನಂತರ ಎರಡನೇ ಹಂತದಲ್ಲಿ ಎರಡು ಲಕ್ಷ, ಐದು ಲಕ್ಷ ರೂಪಾಯಿಗಳು ಕೊಡ್ತಕ್ಕಂಥದ್ದು ಅವತ್ತು ತೀರ್ಮಾನ ಮಾಡಿದ್ರು.
ನಮ್ದು ಬರೀ ಇವ್ರದೇ ಬರ್ತೈತೆ.
ಆದರೆ ಅದರ ಬಗ್ಗೆ ಇನ್ನೂ ಕಾರ್ಯರೂಪಕ್ಕೆ ಬರಲಿಲ್ಲ ಅಂತಕ್ಕಂಥದ್ದು ಒಂದು
ಚೂರು ಹಿಂದೆ ತಗೊಂಡು ಶರ್ತನ, ಸ್ವಲ್ಪ ಹಿಂದೆ ತಗೊಳ್ಳಿ ಮುಖ.
ಲೋಪಗಳು ಇದೆ ಅಂತಕ್ಕಂಥದ್ದು ಹೇಳ್ತಾರೆ.
ಎಲ್ ಸಿ ಡಿನೂ ನಂಗೆ ಕಾಣಿಸ್ತಿಲ್ಲ.
ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಸರ್ಕಾರಕ್ಕೆ ವಿಶೇಷವಾಗಿ ಕೊಡಗು ಮತ್ತು ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಮನೆಗಳು ಬಿದ್ದಿದೆ, ಬಹಳ ಕಡೆ ಮನೆ ಬಿದ್ದಿದೆ. ತಕ್ಷಣ ಅದಕ್ಕೆ ಪರಿಹಾರವನ್ನು ಕಲ್ಪಿಸ್ತಕ್ಕಂಥದ್ದು ಸೂಕ್ತ.
ಸರ್, ಈಗ ನಿತಿನ್ ಗಡ್ಕರಿ ಅವರು ಸರ್
ಸರ್ಕಾರ ಬ್ರೇಕ್ ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆ ಸಿಸ್ಟಮ್ ಏನಿತ್ತು, ಐದ್ ಲಕ್ಷ ಕಳ್ಕೊಂಡು.
ಇಲ್ಲ, ಅದು ಅದು ಒಂದು ಆಗಲೇ ಸರ್ಕಾರದ ತೀರ್ಮಾನ ಮೊದಲೇ ಮಾಡಿದ್ದಾರೆ. ಆ ತೀರ್ಮಾನ ಹಿಂದೆ ಈ ಸರ್ಕಾರ ಬಂದ ಮೇಲೆ ಅದನ್ನು ವಾಪಸ್ ಪಡೆದಿರ್ತಕ್ಕಂಥ ನನಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ.
ಸರ್ ನಿತಿನ್ ಗಡ್ಕರಿ ಅವರು ಸರ್, ಈ ರೋಡ್ ಈ ರಸ್ತೆಯನ್ನ ಟನಲ್ ಮಾಡ್ಲಿಕ್ಕೆ ಒಂದು ಪ್ರಸ್ತಾಪ ಮಾಡಿದ್ರು ಸರ್.
ಸರ್, ಈಗ ಜನಗಳೇನ್ ಹೇಳ್ತಾರೆ ಗೊತ್ತಾ ಸರ್?
ನೀವು ಅದ್ರ ವಿಚಾರವಾಗಿ ಏನು ಮಾತಾಡ್ತೀರಾ?
ಮೊನ್ನೆಯೂ ಮೊನ್ನೆಯೂ ಸಹ ನಾನು ಅವರು ಕ್ಯಾಬಿನೆಟ್ಗೆ ಹೋಗೋದಕ್ಕಿಂತ ಮುಂಚೆ ಕ್ಯಾಬಿನೆಟ್ ಮೀಟಿಂಗ್ ಏನಿತ್ತು ಶುಕ್ರವಾರ, ಗುರುವಾರ ಬೆಳಿಗ್ಗೆ ನಾನು ಅವರು ಸುದೀರ್ಘವಾಗಿ ಮಾತಾಡಿದ್ದೇನೆ.
ಸರ್, ಇದು ಪ್ರಕೃತಿ
ಈ ಟನಲ್ ಟನಲ್ ರೋಡ್ ವಿಷಯದಲ್ಲಿ ಅವರು ನನ್ನ ಜೊತೆ ಸುದೀರ್ಘವಾಗಿ ಮಾತನಾಡಿದ್ರು. ಇಲ್ಲಿ ಅರಣ್ಯ ಇಲಾಖೆಯ ಸಮಸ್ಯೆ ಏನಿದೆ, ಪರ್ಮಿಷನ್ ಕೊಡದೇ ಇರತಕ್ಕಂಥ ಅನುಮತಿಗೆ ಸಮಸ್ಯೆಗಳನ್ನು ಅವ್ರು ಹೇಳ್ತಾ ಇದ್ರು. ಇಲ್ಲಿ ಒಂದು ಟನಲ್ ರೋಡನ್ನು ನಾವು ಮಾಡೋದ್ರಿಂದ ಇವತ್ತು ಈ ಒಂದು ಪ್ರಕೃತಿಯ ಮೇಲೆ ಆಗ್ತಕ್ಕಂಥ ಅನಾಹುತವನ್ನು ತಪ್ಪಿಸಬಹುದು. ಮತ್ತು ಮಂಗಳೂರಿನ ಪೋರ್ಟ್ ಏನಿದೆ, ಇವತ್ತು ದೊಡ್ಡ ಮಟ್ಟದಲ್ಲಿ ವಾಣಿಜ್ಯ ಚಟುವಟಿಕೆಗಳು ಆರ್ಥಿಕವಾಗಿ ಕರ್ನಾಟಕದಲ್ಲಿ ಬೆಳೀಲಿಕ್ಕೆ ಅವಕಾಶಗಳಿದೆ. ಎಲ್ಲ ನಾವು ತಮಿಳುನಾಡು ಮೇಲೆ ಡಿಪೆಂಡ್ ಆಗಿದ್ದೀವಿ. ಅಲ್ಲಿ ಪೋರ್ಟ್ಗೆ ಹೋಗಬೇಕು ಸರಕುಗಳೆಲ್ಲ. ಇಲ್ಲಿ ಇದು ಮಾಡೋದ್ರಿಂದ, ನಮ್ಮ ಟನಲ್ ರೋಡ್ ಮಾಡೋದ್ರಿಂದ ಮುಂದೆ ಕರ್ನಾಟಕಕ್ಕೆ ತುಂಬ ಒಳ್ಳೆಯ ಒಂದು ವಾಣಿಜ್ಯ ಚಟುವಟಿಕೆಗಳಿಗೆ ಅನುಕೂಲ ಆಗುತ್ತೆ ಅನ್ನೋದು ಸುದೀರ್ಘವಾಗಿ ಮಾತನಾಡಿದ್ದಾರೆ. ಇದರ ಬಗ್ಗೆ ನೋಡೋಣ ಮುಂದಿನ ದಿನಗಳಲ್ಲಿ. ಈ ಒಂದು ಟನಲ್ ರೋಡ್ ಮಾಡ್ತಕ್ಕಂಥ ಬಹಳ ವರ್ಷಗಳಿಂದ ಚರ್ಚೆ ಅಂತಲ್ಲೇ ಇದೆ, ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ರಾಷ್ಟ್ರೀಯ
ಸರ್, ಇದು ಸರ್
ಸರ್, ಇದು
ಹೆದ್ದಾರಿ ಅಧಿಕಾರಿಗಳು ಈ ಪ್ರಕರಣ, ಈ ವಿಚಾರವನ್ನ ಅಷ್ಟು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ, ಜೊತೆಗೆ
ರಾಷ್ಟ್ರೀಯ
ಚೂರು ಕ್ಯಾಮ್ರಾ ಕ್ಯಾಮ್ರಾ.
ಇದಕ್ಕೂ ನಮಗೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯ ವರ್ತನೆ ತೋರ್ತಾರೆ ಅಂತ.
ಅದಕ್ಕೋಸ್ಕರಲೇ ಅದಕ್ಕೋಸ್ಕರಲೇ ಇವತ್ತು ಬಂದಿದ್ದೇನೆ. ಇಲ್ಲಿರ್ತಕ್ಕಂಥ ಪರಿಸ್ಥಿತಿಗಳನ್ನು ನಾನು ಅಶೋಕ್ ಅವರು ಇಬ್ಬರು ಬಂದು ಏನು ಪರಿಶೀಲನೆ ಮಾಡಿದ್ದೇವೆ. ನಾನು ದೆಹಲಿಗೆ ಮತ್ತೆ ನಾಳೆ ಏನು ಹೋಗ್ತಾ ಇದ್ದೇನೆ. ಹೋದ ತಕ್ಷಣವೇ ಗಡ್ಕರಿ ಅವರಿಗೆ ಒಂದು ಎಲ್ಲರ ಹಿರಿಯ ಅಧಿಕಾರಿಗಳ ಸಭೆ ಕರೀಲಿಕ್ಕೆ ಹೇಳಿದ್ದೀನಿ. ಎನ್ ಎಚ್ I ಅವ್ರನ್ನ ಕರೆ ಚರ್ಚೆ ಮಾಡಿ ಇದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥ ಒಂದು ಸಮಯ ನಿಗದಿ ಮಾಡಿ ಅವರ ಎಲ್ಲರ ಜೊತೆನಲ್ಲೂ ಒಂದೊಂದು ಸಾರಿ ಅವ್ರನ್ನೇ ಮುಖ್ಯ ನಮ್ಮ ಮಂತ್ರಿಗಳನ್ನೇ ಕರ್ಕೊಂಬರ್ಲಿಕ್ಕೆ ಪ್ರಯತ್ನ ಪಡ್ತೀನಿ.
ಸರ್, ಏಳು ವರ್ಷ ಆಯ್ತು ಸರ್ ಈ ಕಾಮಗಾರಿ ಶುರುವಾಗಿ, ಇನ್ನೂ ಕೂಡ ಮುಗಿತಾ ಇಲ್ಲ. ಇನ್ನು ಸದ್ಯಕ್ಕೆ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಸರ್ ಸಿಚುವೇಶನ್ ಏನಿದೆ ಅಂತೇಳಿ. ಇಷ್ಟು ಓದಿ ವರ್ಷ ಬೇಕಾ?
ಒಂದು ನಿಮಿಷ ತಮ್ಮ ಮಾಹಿತಿಗೆ, ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪಿ ಡಿ ಬಿಟ್ರೆ ಒಬ್ಬರೇ ಒಬ್ಬ ಎ
ಹ್ಮ್ ಇಲ್ಲಿ ಯಾರೂ ಇಲ್ಲ ಇಲ್ಲಿ.
ಇದಕ್ಕೆ ಯಾರು ಇದು
ಡಬ್ಲ್ಯೂ ಇ ಇಲ್ಲ ಸರ್.
ಆಮೇಲೆ ಸರ್
ಕೇಳ್ಬೇಕು ಅಂದ್ರೆ ಅವ್ರನ್ನೇ ಕೇಳ್ಬೇಕು, ಅವರು ಇಲ್ಲಿ ಇರಲ್ಲ.
ಕಾಂಟ್ರಾಕ್ಟರ್ಸೇ ಮಾಡ್ತಾರೆ.
ಸರ್ ಇದು ಪ್ರಕೃತಿ ವಿಕೋಪಕ್ಕಿಂತ
ಅದು ಒಂದು ಲ್ಯಾಕುನ ಇದೆ, ಅದೇ ಮೇನ್.
ಮ್ಯಾನ್ ಮೇಡ್.
ಗುತ್ತಿಗೆದಾರನ ಲೋಪನೇ ಜಾಸ್ತಿ.
ಇಲ್ಲಿ ನಾನು ಅದನ್ನೇ ಮೊದಲೇ ಹೇಳಿದ್ದು, ಇಲ್ಲಿ ಕೆಲಸದಲ್ಲೂ ಕಳಪೆ ಕಾಮಗಾರಿ ಅಂತಕ್ಕಂದ್ರೆ ಮೊದಲೇ ಹೇಳಿದೆ. ಅದಕ್ಕೆ ಇದೆಲ್ಲವನ್ನು ಸರಿಪಡಿಸ್ಲಿಕ್ಕೆ ಕೇಂದ್ರ ಸರ್ಕಾರದ ಜೊತೆಲೂ ಚರ್ಚೆ ಮಾಡಬೇಕು, ಸಂಬಂಧಪಟ್ಟಂತ ಇಲಾಖೆ ಮಂತ್ರಿ ಗಡ್ಕರಿ ಅವ್ರ ಜೊತೆಲಿ ಚರ್ಚೆ ಮಾಡಬೇಕು.
ಓಕೆ.